ನಾನು ಉದಾರವಾದಿ ಮತ್ತು ಸಾಂವಿಧಾನಿಕ ಪ್ರಜಾಪ್ರಭುತ್ವವಾದಿ ಅಂತ ಉಪರಾಷ್ಟ್ರಪತಿ ಹುದ್ದೆಗೆ ವಿಪಕ್ಷ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಯಾಗಿರುವ ನಿವೃತ್ತ ನ್ಯಾಯಮೂರ್ತಿ ಸುದರ್ಶನ್ ರೆಡ್ಡಿ ಹೇಳಿಕೊಂಡಿದ್ದಾರೆ. ಚೆನ್ನೈನಲ್ಲಿ ತಮ್ಮನ್ನ ಬೆಂಬಲಿಸಲು ಆಯೋಜಿಸಲಾಗಿದ್ದ ಇಂಡಿಯಾ ಒಕ್ಕೂಟದ ನಾಯಕರು ಮತ್ತು ಮೈತ್ರಿಕೂಟದ ತಮಿಳುನಾಡಿನ ಸಂಸದರ ಸಭೆಯಲ್ಲಿ ಪಾಲ್ಗೊಂಡ ಬಳಿಕ ಮಾಧ್ಯಮದೊಂದಿಗಿನ ಸಂವಾದದ ವೇಳೆ ಅವರು ಸಂವಿಧಾನದಲ್ಲಿನ ತಮ್ಮ ಅಚಲ ನಂಬಿಕೆಯನ್ನ ಪ್ರತಿಪಾದಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಸಾಂವಿಧಾನಿಕ ಮೌಲ್ಯಗಳನ್ನ ಪಣಕ್ಕೊಡ್ಡಲಾಗಿದೆ ಹಾಗೂ ಸಹಬಾಳ್ವೆಯ ಕಲ್ಪನೆ ಮೇಲೆ ದಾಳಿ ನಡೀತಿದೆ ಅಂತಾನೂ ಎಚ್ಚರಿಸಿದ್ದಾರೆ. ಸೆಪ್ಟೆಂಬರ್ ಒಂಬತ್ತರಂದು ನಡೆಯಲಿರುವ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರನ್ನ ಎದುರಿಸಲಿರುವ ರೆಡ್ಡಿ ಸಂವಿಧಾನವನ್ನು ರಕ್ಷಣೆ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ರಾಧಾಕೃಷ್ಣನ್ ತಮಿಳುನಾಡಿನಿಂದ ಬಂದವರು ಮತ್ತು ನಾನು ತೆಲಂಗಾಣದಿಂದ ಬಂದಿದ್ದೇನೆ. ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧೆ ಇರೋದ್ರಿಂದ ನಾನು ಅವರ ಬಗ್ಗೆ ಮಾತಾಡೋಕೆ ಬಯಸೋದಿಲ್ಲ ಅಂತ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಇದು ಅತ್ಯಂತ ಯೋಗ್ಯ ಚುನಾವಣೆಗಳಲ್ಲಿ ಒಂದಾಗಲಿದೆ ಅಂತ ನಾನು ಮತ್ತೊಮ್ಮೆ ಹೇಳ ಬಯಸ್ತೀನಿ ಅಂತಾನು ರೆಡ್ಡಿ ಹೇಳಿದ್ದಾರೆ.
He, he is Radhakrishnan ji, coming from Tamil Nadu. I come from your neighboring state. I do not uh, speak about him because I have decided and declared openly in public that I do not want to make any comment whatsoever about the other candidate. And I have promised the nation, and I reiterate in the presence of all the distinguished leaders, that this is going to be one of the most decent election ever fought in recent past of this country.
ಸಂವಿಧಾನದಲ್ಲಿ ತಮಗೆ ಅಚಲ ನಂಬಿಕೆ ಇರೋದಾಗಿ ಹೇಳಿದ ರೆಡ್ಡಿ ಅವರು, ನಾನು ಇಲ್ಲಿವರೆಗೆ ಸಂವಿಧಾನಕ್ಕೆ ನಿಷ್ಠೆಯಿಂದ ನನ್ನ ಕರ್ತವ್ಯಗಳನ್ನ ನಿರ್ವಹಿಸಿದ್ದೇನೆ ಮತ್ತು ಅದನ್ನ ಮುಂದುವರಿಸ್ತೇನೆ ಅಂತ ಹೇಳಿದ್ದಾರೆ.
I am a liberal constitutional democrat, having full faith and allegiance to the Constitution of India as by law established. I have performed my duties so far, having allegiance to the Constitution. I shall continue to be.
ನಾನು ಸಾಕಷ್ಟು ತೀರ್ಪುಗಳನ್ನ ನೀಡಿದ್ದೇನೆ. ಈಗ ನನ್ನನ್ನ ನಿರ್ಣಯಿಸೋದು ನಿಮ್ಮ ಸರದಿ. ಇಲ್ಲಿಯವರೆಗೆ ನಾನು ಸಂವಿಧಾನವನ್ನ ಎತ್ತಿ ಹಿಡಿತಿದ್ದೆ ಅಂತ ಹೇಳಿದ್ದಾರೆ. ಭಾರತದ ಸಂವಿಧಾನದಲ್ಲಿ ಹೇಳಿರುವ ಎಲ್ಲ ಮೌಲ್ಯಗಳನ್ನ ಪಣಕ್ಕೊಡಲಾಗಿದೆ. ಸಹಬಾಳ್ವೆಯ ಕಲ್ಪನೆಯ ಮೇಲೆ ದಾಳಿ ನಡೀತಿದೆ ಅಂತ ಸುದರ್ಶನ್ ರೆಡ್ಡಿ ಹೇಳಿದ್ದಾರೆ. ಸಂವಿಧಾನದ ಬಗ್ಗೆ ನಿಜವಾದ ನಂಬಿಕೆ ಮತ್ತು ನಿಷ್ಠೆ ಹೊಂದಿದ್ದೇನೆ. ಅವಕಾಶ ನೀಡಿದ್ರೆ ಸಂವಿಧಾನವನ್ನ ರಕ್ಷಿಸಲು ಮತ್ತು ಎತ್ತಿ ಹಿಡಿಯಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀನಿ ಅಂತ ರೆಡ್ಡಿ ಹೇಳಿದ್ದಾರೆ. ದೇಶದ ಜನಸಂಖ್ಯೆಯ ಶೇಕಡ ಅರವತ್ನಾಲ್ಕಕ್ಕಿಂತ ಹೆಚ್ಚು ಜನರನ್ನ ಪ್ರತಿನಿಧಿಸುವ ವಿರೋಧ ಪಕ್ಷಗಳ ಎಲ್ಲಾ ನಾಯಕರಿಗೆ ಕೃತಜ್ಞನಾಗಿದ್ದೇನೆ ಅಂತ ರೆಡ್ಡಿ ಹೇಳಿದ್ರು.
As to why I have accepted this offer, since I do not belong to any political party. And precisely I suppose that is the reason why the opposition political parties have chosen me to be their candidate. And I readily accepted the offer made, and I am grateful to each and every leader of the respective political parties who are for the present in the opposition and they represent More than sixty-four percent of the population of this country.
Amit Shah ಅವರ ಟೀಕೆ ಬಗ್ಗೆ ಕೇಳಿದಾಗ ತಾವು ಈಗಾಗಲೇ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋದಾಗಿ ಹೇಳಿದ್ರು. ನಾನದಕ್ಕೆ ಪ್ರತಿಕ್ರಿಯಿಸ್ತಾನೆ ಇರೋದಿಲ್ಲ. ನಮ್ಮ ಪ್ರಸ್ತುತ ಉದ್ದೇಶಕ್ಕೆ ಸಂಪೂರ್ಣವಾಗಿ ಅಪ್ರಸ್ತುತವಾದ ವಿಷಯದ ಬಗ್ಗೆ ಮಾತನಾಡೋದು ನನ್ನ ಕಡೆಯಿಂದ ಸೂಕ್ತವಲ್ಲ ಅಂತ ರೆಡ್ಡಿ ಹೇಳಿದ್ದಾರೆ.
How do you see the comments from the Home Minister Amit Shah saying you support?
Sir, how many times I would answer this question? Please read today's Hindu. And there is no point in talking about it uh, time and uh, again. I have said what is that is required to be said about it. And uh, there is nothing further to state about it. Somebody says something for the sake of saying, and I don't keep on responding to that. It would not be appropriate on my part to continuously talk about uh,
Tamil Nadu ಪರಿಕಲ್ಪನೆ ಮತ್ತು ದೃಷ್ಟಿಕೋನದಲ್ಲಿ ದೇಶವನ್ನ ಮುನ್ನಡೆಸುತ್ತೆ, ಭಾರತದ ಉಳಿದ ರಾಜ್ಯಗಳಿಗೆ ಮಾದರಿಯಂತಿರತ್ತೆ. ಆ ದೃಷ್ಟಿಕೋನ ಇಲ್ಲದೆ ಇದ್ರೆ ರಾಜ್ಯ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಉಳಿದ ರಾಜ್ಯಗಳನ್ನ ಮುನ್ನಡೆಸುವ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ ಅಂತ ರೆಡ್ಡಿ ಇದೇ ವೇಳೆ ಹೇಳಿದ್ರು. ತಮಿಳುನಾಡು ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ಮುಂದಿದೆ ಮತ್ತು ಅದರ ಸಾಮಾಜಿಕ ಆರ್ಥಿಕ ನೀತಿಗಳು ಅನುಕರಣೀಯವಾಗಿವೆ ಅಂತ ರೆಡ್ಡಿ ಹೇಳಿದ್ರು. ಡಿಎಂಕೆ ಸಂಸದೀಯ ಪಕ್ಷದ ನಾಯಕಿ ಕನಿಮೋಳಿ, ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಪಿ ಷಣ್ಮುಗಂ ಮತ್ತು ಡಿಎಂಕೆ ಮತ್ತು ಅದರ ಮೈತ್ರಿ ಪಕ್ಷಗಳ ಹಿರಿಯ ನಾಯಕರು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲಿನ ಸಭೆಯಲ್ಲಿ ರೆಡ್ಡಿ ಅವರನ್ನ ಬೆಂಬಲಿಸಿ ಮಾತನಾಡಿದ ತಮಿಳುನಾಡು C M M K Stalin, B J P C P Radhakrishnan ಅವರಿಗೆ ಬೆಂಬಲ ಕೋರೋಕೆ ತಮಿಳು ಗುರುತಿನ ಮುಖವಾಡ ಧರಿಸಿದೆ ಅಂತ ಆರೋಪಿಸಿದ್ರು. ರಾಜಕೀಯವನ್ನ ಮುನ್ನಡೆಸೋದು ವ್ಯಕ್ತಿಗಳಲ್ಲ, ಸಿದ್ಧಾಂತಗಳು ಅಂತ ಹೇಳಿದ ಅವರು, ವ್ಯಕ್ತಿಗಳು ಕೇವಲ ಸಂಕೇತಗಳು, ಜನರಿಗಾಗಿ ನಿಲ್ಲುವ ಸಿದ್ಧಾಂತವನ್ನ ನಾವು ಬೆಂಬಲಿಸಬೇಕು ಅಂತ ಹೇಳಿದ್ರು. ನಕ್ಸಲ್ ವಿಷಯಕ್ಕೆ ಸಂಬಂಧಿಸಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದ ರೆಡ್ಡಿ ಅವರನ್ನ ಗುರಿಯಾಗಿಸಿಕೊಂಡಿದ್ದಕ್ಕಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸ್ಟಾಲಿನ್ ಟೀಕಿಸಿದ್ರು. ಕೇಂದ್ರ ನಕ್ಸಲ್ ಆಧಾರಿತ ಉಗ್ರವಾದವನ್ನ ಕೊನೆಗೊಳಿಸಲು ಸಾಧ್ಯವಾಗಲಿಲ್ಲ ಮತ್ತು ತನ್ನ ವೈಫಲ್ಯವನ್ನ ಮರೆಮಾಚುವ ಸಲುವಾಗಿ ನ್ಯಾಯಮೂರ್ತಿ ರೆಡ್ಡಿ ಅವರನ್ನ ಅಮಿತ್ ಶಾ ಅವರು ನಕ್ಸಲ್ ಬೆಂಬಲಿಗರು ಅಂತ ಹಣೆಪಟ್ಟಿ ಕಟ್ಟಿದ್ದಾರೆ ಅಂತ ಸ್ಟಾಲಿನ್ ಆರೋಪಿಸಿದ್ರು. ಬಿಜೆಪಿ ಸಂವಿಧಾನವನ್ನ ದುರ್ಬಲಗೊಳಿಸೋಕೆ ಪ್ರಯತ್ನಿಸುತ್ತಿರುವ ಸಮಯದಲ್ಲಿ ಅದನ್ನ ಮತ್ತೊಮ್ಮೆ ರಕ್ಷಿಸಲು ಒಮ್ಮೆ ಅದನ್ನ ಸಮರ್ಥಿಸಿಕೊಂಡ ನ್ಯಾಯಾಧೀಶರು ನಮಗೆ ಅಗತ್ಯ ಇದೆ. ನ್ಯಾಯಮೂರ್ತಿ ರೆಡ್ಡಿ ಅವರು ತಮಿಳುನಾಡು ಮತ್ತು ಅದರ ಭಾವನೆಗಳನ್ನ ಗೌರವಿಸೋರು ಕೂಡ ಹೌದು ಅಂತ ಸ್ಟಾಲಿನ್ ಹೇಳಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.